ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ಈಕಿ ಶ್ರಾವಣಿ ಅಂತ. ಈಕಿಗೆ ಗುಣಾಕಾರ ಲೆಕ್ಕ ಬರೋದಿಲ್ಲ. ಸೊ ಆಕಿ ನಾನು ಹೇಳ್ಕೊಡ್ತೀನಿ, ಬರ್ರಿ ನಾ ಹೇಳ್ಕೊಡೋಣಂತ. ಆಕಿ ಹೆಂಗೆ ಮಾಡ್ತಾಳೋ ಏನು, ನಾ ಹೇಳೋದು ತಿಳಿತೈತ, ನಾನು ಹೆಂಗೆ ಹೇಳ್ಕೊಡ್ತೀನಿ. ಸೊ ಯಾರಿಗೆ ಬರಲ್ಲ ಎಲ್ಲರೂ ಕಲ್ಕೋಬೋದು ಇದರಲ್ಲಿ. ನಾ ಲೆಕ್ಕ ತಿಳಿಸ್ತೇನೆ ಇಲ್ಲಿ. ಓಕೆ, ತಿಳಿಸ್ಲಿ? ಓಕೆ, ಒಂದೆರಡು ನಂಬರ್ಸ್ ಹಾಕ್ತೀನಿ ನಿಂಗೆ. ಸ್ಮಾಲ್ ಇದ್ರದ್ದು ಬರ್ತಾವ, ಒಂದೊಂದು ಅಂಕಿದ್ ಬರ್ತಾವಲ್ಲ, ಹಾಂ, ಅವು ಬರ್ತಾವ. ಇವನ್ ಕಲಿಸ್ತೇನೆ. ಓಕೆ, ಹಾಂ. 5 6 8 3 4 into double ಅಂಕಿದ್ ಕಳಿಸ್ತೀನಿ, 2 3. ಓಕೆ, ಹ್ಞೂ. ಇವಾಗ ನೋಡಿಲಿ, ಫಸ್ಟ್ ಒಂದು ಅಂಕಿದಷ್ಟು ನಿಂಗೆ ಬರ್ತಿತ್ತು. ಸೊ ಒಂದು ಅಂಕಿದಷ್ಟು ನಿನಗೆ ಬರ್ತಿತ್ತು. ಈಗ ಡಬಲ್ ಅಂಕಿದ್ ಕಲ್ಸಾತೇನೆ ನಿಂಗೆ. ಇಲ್ಲಿ ನೋಡು, ಮೂರಿಂದ ಎಲ್ಲ ಗುಣಿಸ್ಕೋಬೇಕು, ಎಲ್ಲ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಓಕೆ, ಮೂರು ನಾಲ್ಕಲೆ 12.
12.
ಇಲ್ಲಿ ಒಂದು, ಇಲ್ಲಿ ಎರಡು ಬರ್ತೈತಿ. 12 ಹೆಂಗೆ ಬರೋದಪ್ಪ ಅಂತಂದ್ರೆ, ಇಲ್ಲಿ 12, ಇದು ಬಿಡಿ ಸ್ಥಾನ, ಹತ್ರ ಸ್ಥಾನ. ಬಿಡಿ ಸ್ಥಾನ ಯಾವತ್ತೂ ಇಲ್ಲಿ ಬರೀಬೇಕು. ಹತ್ರ ಸ್ಥಾನ ಏನದು? ಕೈಲ. ಇದು ಕೈಲ ಇಲ್ಲಿ ಕೊಡಬೇಕು. ಮೂರು ಮೂರ್ಲೆ ಒಂಬತ್ತಕ್ಕೊಂದು ಕೂಡಿಸಿದ್ರ 10.
9. 10.
ಏನಪ್ಪಿ?
12.
8 5 ಎಷ್ಟು? ಕರೆಕ್ಟಾಗಿ ಅದನ್ನೆಲ್ಲ ರಬ್ ಮಾಡು, ರಬ್ ಮಾಡಿ ಇನ್ನೊಂದ್ಸರಿ ಹಾಕೋ. ಇಲ್ಲಿ ನೋಡಿಲ್ಲಿ, ಎರಡು ಮೂರ್ಲ ಆರು, ಹೌದಾ? ಅಲ್ಲಲ್ಲ, ಮೂರು ಮೂರ್ಲೆ ಒಂಬತ್ತು, ಕೈಲ ಒಂದು ಸೇರಿಸಿದ್ರೆ 10, 0 1. ಮೂರೆಂಟ್ಲೆ
24.
24 ಒಂದು.
22.
ಆ? 24 ಒಂದು.
25.
25. ಮೂರಾರ್ಲೆ?
18.
18 ಎರಡು 20, 2 0. ಮೂರೈದ್ಲೆ 15, 15 ಎರಡು.
15. 17.
15 ಎರಡು 17. ಎಸ್, ಓಕೆ. ಈ ಎರಡು ಕೆಳಗೆ ಐತಲ್ಲ, ಯಾವುದೇ ಸಂಖ್ಯೆ ಬರಲಿ, ಇಲ್ಲಿ ಇಂಟು ಹಾಕೋಬೇಕು. ಇಲ್ಲಿಂದ ಇಲ್ಲಿಂದ ನಂಬರ್ಸ್ ಬರೆಯಕ್ಕೆ ಬರಲ್ಲ. ಓಕೆ, ಇಲ್ಲಿ ಇಂಟು ಹಾಕೋಬೇಕು. ಈಗ ಎರಡಿಂದ ಎರಡು ನಾಲ್ಕಲೆ ಎಂಟು, ಎರಡು ಮೂರ್ಲೆ ಆರು, ಎರಡು ಎಂಟ್ಲೆ ಆರು, ಕೈಲ ಒಂದು, ಎರಡು ಆರ್ಲೆ 12, ಒಂದು ಸೇರಿಸಿದ್ರ?
8. 6. 16. 12. 13.
ಓಕೆ, ಎರಡು ಐದ್ಲ 10, ಕೈಲ ಸೇರಿಸಿದ್ರ 11.
10. 11.
ಓಕೆ, ಈಗ ಎರಡರಿಂದ ಮತ್ತು ಮೂರಿಂದ ಗುಣಾಕಾರ ಮಾಡಿದ್ವಿ. ಇದನ್ನ ಏನು ಮಾಡ್ಬೇಕು? ಅಡಿಷನ್ ಮಾಡ್ಬೇಕೀಗ, ಅಂದ್ರೆ ಕೂಡಿಸ್ಬೇಕು. ಇಲ್ಲಿ ಟೂಗೆ ಟೂನೇ ಬರಿಬೇಕಿಲ್ಲಿ. ಸೊ ಆಯ್ತಾ? ಇಲ್ಲಿ ಎಂಟು, ಝೀರೋ ಮತ್ತು ಎಂಟು ಐತಿ, ಎಂಟೇ ಬರಿಬೇಕು. ಐದು ಆರು 11, ಕೈಲ ಒಂದು.
1.
ಓಕೆ, ಇದು ಏಳು ಆರು ಒಂದು, ಏಳು ಮೂರು 10.
11.
ಇದು ಒಂದು ಎರಡು ಮೂರು ಒಂದು. ಇದಿಷ್ಟು ಬಂದರೆ ಕರೆಕ್ಟ್ ಐತಿ ಅಂತ ಅರ್ಥ ಗುಣಾಕಾರ ಮಾಡೋದು. ಓಕೆ, ನಿಂಗೆ ತಿಳಿತು ಗುಣಾಕಾರ ಮಾಡೋದು? ಹಾಂ, ಓಕೆ. ಸೊ ನಾ ಈಗ ಇನ್ನೊಂದು ಲೆಕ್ಕ ಹಾಕ್ತೀನಿ, ಮಾಡಬೇಕು. ಓಕೆ, ಬೇಗ ಮಾಡಬೇಕು. ಈಗ ಇದ ನಂಬರ್ಸ್ ಹಾಕ್ತೀನಂತೆ, 2 3 ಇದೆಲ್ಲ. ಹಾಂ, ಮಾಡಿ ನೋಡೋಣ. ಇಲ್ಲೇ ತಗೋ, ಯಾರ್ದಾರ ಇಸ್ಕೋ, ಪೆನ್ಸಿಲ್ ಕೊಡ್ರು. ನೋಡು ನಾವು ಹುಡುಗಿ ಹೆಂಗೆ ಮಾಡ್ತಾರೆ. ಈ ಕಡೆ ತಿರುಗ್ಲಾ, ಹಿಂಗೆ ತಿರುಗು. ಮಾಡು, ಹೇಳ್ಕೊಂತ ಮಾಡು. ಮೂರು ಮೂರ್ಲೆ ಹಾಂ, ಮೂರು ಆರ್ಲೆ ಒಂದು ಕೈ, ಹಾಂ, ಕೈಲ ಒಂದು 8.
9. 18.
ಮೂರು ಐದ್ಲೆ
15. ಕೈಲ ಒಂದು ಸೇರಿಸ್ರೆ 16.
ಆರು ಕೈಲ ಒಂದು. ಮೂರು ನಾಲ್ಕಲೆ
12. ಕೈಲ ಒಂದು ಸೇರಿಸ್ರೆ 13.
ಮೂರು ಕೈಲ ಒಂದು. ಮೂರು ಮೂರ್ಲೆ
9. ಕೈಲ ಒಂದು ಸೇರಿಸಿದ್ರೆ 10.
ವೆರಿ ಗುಡ್. 9 ಕೆಳಗೆ ಇಂಟು ಹಾಕಬೇಕು, ಹೌದಿಲ್ಲ? ಹಾಂ, ಓಕೆ. ಈಗ ಎರಡರಿಂದ ಗುಣಿಸು.
ಎರಡು ಮೂರ್ಲೆ
ಆರು.
ಎರಡು ಆರ್ಲೆ
12. ಕೈಲ ಒಂದು ಎರಡು. ಎರಡು ಐದ್ಲೆ 10.
10, 10 ಒಂದು 11.
11. ಕೈಲ ಒಂದು. ಎರಡು ನಾಲ್ಕಲೆ ಎಂಟು. ಒಂದು ಕೈಲ ಒಂದು ಸೇರಿಸಿದ್ರ 9. ಎರಡು ಮೂರ್ಲೆ ಹಾಂ, ವೆರಿ ಗುಡ್.
6.
ಇವೆಲ್ಲ ಕೂಡಿಸ್ಬೇಕು, ಅಡಿಷನ್ ಮಾಡ್ಬೇಕು ಈಗ ಶ್ರಾವಣಿ, ಹೌದಿಲ್ಲ? ಹಾಂ, 14. ಕೈಲ ಒಂದು ಬರ್ತೈತಿ? ಇಲ್ಲ ಇಲ್ಲ. ಹಾಂ ಹಾಂ. 6 3 9, 3 1 4. ಇದು 9, ಇದು 7. ಓಕೆ, ಈ ಲೆಕ್ಕ ನೋಡ್ರಿ. ಈಗ ಶ್ರಾವಣಿ ಈ ಲೆಕ್ಕ ಮಾಡ್ಯಾಳ, ಮಲ್ಟಿಪ್ಲಿಕೇಶನ್ ಮಾಡ್ಯಾಳ. ಸೊ ಈ ಲೆಕ್ಕ ರೈಟ್ ಇದೆ. ಓಕೆ ಶ್ರಾವಣಿ, ತಿಳಿತ ಲೆಕ್ಕ? ಹಾಂ, ಈಗ ಹೆಂಗೆ ಮಾಡೋದಂತ ಗೊತ್ತಾಯ್ತು. ಇನ್ಮೇಲೆ ಹಿಂಗೆ ಮಾಡ್ತಿ. ಇನ್ನು ನಿನಗೆ ಏನು ಕಲಿಸ್ಬೇಕು? ಭಾಗಾಕಾರ ಮಾಡೋದು ಕಲಿಸ್ಬೇಕು. ಓಕೆ, ನಿಂಗೆ ಭಾಗಾಕಾರ ಮಾಡೋದು ಕಲಿಸ್ತೇನೆ ಇನ್ಮೇಲೆ. ಇನ್ನೊಂದು ಸ್ವಲ್ಪ ಇದೆಲ್ಲ ಪ್ರಾಕ್ಟೀಸ್ ಮಾಡ್ಕೋಬೇಕು ಇನ್ನೂ ಸ್ವಲ್ಪ. ಆತು. ಏನಪ್ಪಿ? 13. ಹಾಂ, ಬರೀರಾ. ಏನಪ್ಪಿ? ಕರೆಕ್ಟ್ ಐತಿ. ಹಾಂ, ಓಕೆ. ಶ್ರಾವಣಿ, ತಿಳಿತಿಲ್ಲ ಎಲ್ಲ? ಹೆಂಗೆ ಅನ್ನಿಸ್ತು ಈಗ?
ಹಾ, ಚಲೋ ಅನ್ಸಿತಕ್ಕ. ಮಾಡೋದು ಹೆಂಗಂತ ಗೊತ್ತಾ?
ಹಾಂ, ಗೊತ್ತಾಯ್ತು. ಓಕೆ, ಹಿಂಗೆ ಮಾಡ್ತಿ. ಓಕೆ, ನೋಡ್ರಿ ಗೈಸ್, ಇವಳಿಗೆ ಲೆಕ್ಕ ಮಾಡೋದು ತೋರಿಸಿದೆ. ಈಗ ಬೇಗ ಮಾಡಿದ್ಲು. ಅಂದ್ರೆ ಆ್ಯಕ್ಚುಲಿಗೆ ಒಂದು ಅಂಕಿದ್ ಬರ್ತಿತ್ತು, ಸೊ ಡಬಲ್ ಅಂಕಿದ್ ಬರ್ತಿರಕ್ಕಿಲ್ಲ. ಸೊ ಆಕಿ ಹೆಂಗೆ ಮಾಡೋದು ಏನಂತ ತಿಳಿಸಿದೆ. ಈಗೆಲ್ಲ ಕರೆಕ್ಟ್ ಮಾಡಾತಾಳು. ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕು. ಓಕೆ ಓಕೆ, ಬಾಯ್ ಬಾಯ್ ಹೇಳು.
ಬಾಯ್.